ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಾಂ ಹೇಳಿರಿ ಸರ್ ಸರ್ ಒಂದು ಏಯ್ಟ್ ಹಂಡ್ರೆಡು ಒಂದು ಫೋರ್ ಸೌದು ಗಡಿ ತುಫಾನಾ ಟ್ರ್ಯಾಕ್ ಸರ್ ಟೌನ್ ಆ್ಯಂಡ್ ಕಂಟ್ರಿ ಟ್ರ್ಯಾಕ್ಸ ಹಾಂ ಎರಡು ಗಡಿ ಸೇಲ್ಗಿದೆಯಾ ಎರಡು ಗಾಡಿ ಸೇಲಿದ್ರಿ ಸರ್ ಮಾಡಲಿ ಸರ್ ಎರಡು ಗಡಿಗಳು

ಎಲ್ಲಾ ಸರ್ ಅವನು ಅಷ್ಟ ನೋಡಿಲ್ಲ ನಾವು ಎಷ್ಟು ರನ್ನಿಂಗ್ ಆಗ್ಯವ ಅಂತ ಹೇಳಿ ಆಗಿರುತ್ತೆ ಹೌದ್ ಹೌದ್ ಗಾಡಿ ಕಂಡೀಶನ್ ಚೆನ್ನಾಗಿ ಇದೆ ಹಂಡ್ರೆಡ್ ಕಾರ್ ಗಾಡಿ ಗುಡ್ ಕಂಡೀಶನ್ ಐತೆ ಸರ್ ಎಲ್ಲಾ ರೀತಿಯಿಂದ ಬಾಡಿ ಶೇಪ್ ಗೀಪ್ ಎಲ್ಲಾ ಓಕೆ ಇದೆ ಟ್ರ್ಯಾಕ್ಸ್ ಇಂಜಿನ್ ಗುಡ್ ಕಂಡೀಶನ್ ಐತೆ ಗೇರ್ ಸ್ವಲ್ಪ ಸೌಂಡ್ ಬ್ರಾಕ್ ಬಂದೈತೆ ನಿಲ್ಲಿಸಿ ಬಿಟ್ಟೇವಿ ಹಾ ರನ್ನಿಂಗ್ ಐತೆ ಸರ್ ಅದೇನಿಲ್ಲ ಆದ್ರೆ ಈಗ ಒಂದ್ ಐದಾರ್ ತಿಂಗಳಾಯ್ತು ಟ್ರ್ಯಾಕ್ಸ್ ಯೂಸ್ ಮಾಡಿಲ್ಲ ನಿಂತೇತಿ ಇಂಜನ್ ಮಾತ್ರ ಕಂಡೀಷನ್ ಐತಿ ಗಿರ್ವಾಗ್ ಸೌಂಡ್ ಬಂದಿದ್ದಕ್ಕೆ ನಿಲ್ಸೇವಿ ಗಾಡಿ ಸ್ಟಾರ್ಟ್ ಆಗ್ತದೆ ಅಲ್ಲ ಇದು ಹೌ ಈಗ ಹೊಸ ಬ್ಯಾಟರಿ ಬ್ಯಾಟರಿ ಚಾರ್ಜ್ ಮಾಡಿ ಹಾಕಿಬಿಟ್ರೆ ಅಗ್ದಿ ಸ್ವಲ್ಪ ಸರ್ ಸ್ವಲ್ಪ ಎಲ್ಲಿ ಸ್ಟಾರ್ಟ್ ಮಾಡಿ ಕೊಡ್ತೀನಿ ರೀ ಓಕೆ ಓಕೆ ಎಸಿ ಟರ್ ಗಾಡಿ ಇದು ಅದು 9+1 ಅನ್ನು ನೋಡಿ ಟ್ರಾಕ್ಸ್ ಟ್ರ್ಯಾಕ್ಸ್ ಹಾ 800 5 ಸೀಟರ್ ಹಾ 800 5 ಸೀಟರ್ ಎಲ್ಪಿಜಿ ಫಿಟ್ಟಿಂಗ್ ಐತ್ರ ಗಾಡಿಯಲ್ಲಿ ಇಲ್ಲ ಸರ್ ಪ್ಯೂರ್ ಪೆಟ್ರೋಲ್ ಪೆಟ್ರೋಲ್